ಬಹಳ ಚಿಕ್ಕ ವಯಸ್ಸಿಗೆ ಕಣ್ಣಿಗೆ ಗ್ಲಾಸ್ ಹಾಕೊಂಡಿರ್ತಾರೆ, ಅದು ತುಂಬಾ ದೊಡ್ಡ ದೊಡ್ಡ ಲೆನ್ಸ್ ಇರುತ್ತೆ ಅದರಲ್ಲಿ. ಈ ಮಕ್ಕಳ ಹಲ್ಲಿನ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಇದೆ, ಆಮೇಲೆ ಎಲ್ಲಿ ಇದೆಲ್ಲ ದಾರಿ ತಪ್ತಾ ಇದೆ?
ನಾವು ಬೆಳೆಸೋ ರೀತಿ ಮತ್ತೆ ನಾವು ಮಕ್ಕಳನ್ನ ಬೆಳೆಸೋದ್ರಲ್ಲಿ ಅವ್ರಿಗೆ ಕೊಡಬೇಕಾದ ಪೌಷ್ಟಿಕಾಂಶಯುತವಾಗಿರುವಂಥ ಆಹಾರ ಏನು ನ್ಯಾಚುರಲ್ ಆಗಿ ಸಪ್ಲಿಮೆಂಟ್ ಆಗಿ ಇರಬೇಕು, ನಾವು ಅದನ್ನು ಕೊಡ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್
ಕೆಲವರು ಊಟನೂ ಮಾಡದೇ ಇರೋಂಥವ್ರು ಬ್ರೆಡ್ಡು, ಜಾಮು, ಇಲ್ಲಾಂದರೆ KFC, McDonald, burger.
ಹ್ಮ್ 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 ಹ್ಮ್
ರಾತ್ರಿ ಮಲಗೋವಾಗ ಬ್ರಷ್ ಮಾಡಿ ಮಲಗಿಸ್ಬೇಕು, ನಾವು ಮಲಗಿಸಲ್ಲ.
ಹ್ಮ್
ಮೊದಲೆಲ್ಲ ನಾರ್ಮಲ್ ಆಗಿರೋ ಪದಾರ್ಥಗಳನ್ನ ತಿಂತಾ ಇದ್ರು ಮಕ್ಕಳು, ಬ್ರಷ್ ಮಾಡದೆ ಹಾಗೆ ಮಲ್ಕೊಂಡ್ರು ಅದರಿಂದ ಅಷ್ಟೊಂದು ಹಲ್ಲು ಉಳ್ಕಾಗ್ತಿರ್ಲಿಲ್ಲ. ಈಗೆಲ್ಲ ಬರೀ ಅಂಟು ಪದಾರ್ಥ. ನೀವು ನೋಡಿ, ಮಕ್ಕಳಿಗೆ ಏನೇ ಕೊಡೋದಾದ್ರು, ಯಾವುದೇ ರೀತಿ ತಿಂಡಿ ತಿನಿಸು ಏನೇ ಹೊರಗಡೆ ಕೊಡೋದಾದ್ರೂ ಒಂದು ಲಿಮಿಟ್ ಇರಲಿ.
ಕರೆಕ್ಟ್. ಓಕೆ.
ಸಾಧ್ಯ ಆದಷ್ಟು ಮನೇಲೇ ನೀವು ಪ್ರಿಪೇರ್ ಮಾಡಿ ಅದನ್ನೇ ಮಕ್ಳಿಗೆ ಕೊಡೋ ಅಂತ ಒಂದು ವ್ಯವಸ್ಥೆನ ನಾವು ಸ್ವಲ್ಪ ಆ ಹಾದಿನ ತಪ್ಪಿದೀವಿ.
ಹ್ಮ್ ಹ್ಮ್
ಈಗ ಮತ್ತೆ ಆ ಹಾದಿಗೆ ಬಂದ್ರೆ ಮಕ್ಕಳ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಕೆಲವರು ಪ್ರತಿದಿನ ಚಿಕನ್ನೇ ತಿನ್ಬೇಕು, ಮಟನ್ನೇ ತಿನ್ಬೇಕು, ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಗೆ ಅದೇ ಬೇಕು, ನಾವು ಬೇರೆ ತಿನ್ನೋದಿಲ್ಲ, ನಾನು ನಾನ್ ವೆಜ್ ತಿಂತೀನಿ ಅನ್ನೋದು ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ ಅನ್ನೋ ಹಾಗೆ ತೋರ್ಪಡಿಸ್ತಾರೆ. ನನ್ನ ಕಾಯಿಲೆ ಇರಲಿ ಇಲ್ಲದೆ ಇರಲಿ, ಒಳ್ಳೆ ಡೆಂಟಿಸ್ಟು, ಒಳ್ಳೆ ಡಾಕ್ಟರ್ನ ನೀವು ಹುಡುಕಿ ಇಟ್ಕೊಂಡಿರ್ಬೇಕು.
ಡಾಕ್ಟರ್ ಹ್ಮ್ ಹ್ಮ್ ಕರೆಕ್ಟ್ ಇಟ್ಕೊಂಡಿರ್ಬೇಕು.
ಸಮಸ್ಯೆ ಆದಾಗ ಹುಡ್ಕೋದಕ್ಕಿಂತ ಸಮಸ್ಯೆಗಿಂತ ಮುಂಚೆ ನೀವು ಹುಡುಕಿ ಇಟ್ಕೊಂಡ್ರೆ ಒಳ್ಳೇದು.
ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde. ಇದು Heggadde Studio. Heggadde ಸ್ಟುಡಿಯೋನ ನೋಡೋರೆಲ್ಲರಿಗೂ ಕೂಡ ಆರೋಗ್ಯದ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಸುಮಾರು ಜನ ಹೇಳೋದನ್ನು ಕೇಳಿಸ್ಕೊಂಡಿದ್ದೆ, Heggadde ಸ್ಟುಡಿಯೋನ ನೋಡಿ ಅಂತ. ಎಸ್, ಅಬ್ಸಲ್ಯೂಟ್ಲಿ ಹೌದು. ಆರೋಗ್ಯದಲ್ಲಿ ಏನೇ ವ್ಯತ್ಯಯ ಆಗಿದ್ರೂ ನಿಮ್ಗೊಂದು ಟಿಪ್ಸ್ ಬೇಕು ಅಂತ ಹೇಳಿದ್ರೆ Heggadde ಸ್ಟುಡಿಯೋನ ನೀವು ಫಾಲೋ ಮಾಡ್ಬೋದು. ಸೊ ಇವತ್ತು ನಾನು ಡೆಂಟಲ್ ಕ್ಲಿನಿಕ್ ಒಳಗಡೆ ಇದ್ದೀನಿ. ಹೆಗ್ಡೆ ಡೆಂಟಲ್ ಕ್ಲಿನಿಕ್, ಇದು ಪೀಣ್ಯ ಹತ್ರ ಬರುತ್ತೆ, ಅಲ್ಲಿದ್ದೀನಿ. ನನ್ನ ಜೊತೆಗೆ Dr_Harish ಅವರಿದ್ದಾರೆ. ನಿನ್ನೆ ಕಾರ್ಯಕ್ರಮದಲ್ಲೂ ಹಲ್ಲಿನ ಬಗ್ಗೆ ಅವ್ರ ಹತ್ರ ಮಾತಾಡಿದ್ದೀನಿ. ಇವತ್ತು ಮಕ್ಕಳ ವಿಚಾರವಾಗಿ ಹಲ್ಲಿನ ಬಗ್ಗೆ ಮಾತಾಡಬೇಕು ಅಂತ ನಾನು ಅಂದ್ಕೊಂತೀನಿ ಡಾಕ್ಟರ್ ಹತ್ರ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನನಗೆ ಇವತ್ತಿನ ಮಕ್ಕಳನ್ನ ನೋಡ್ತಾ ಇದ್ರೆ ಒಂದು 2-3 ವಿಚಾರದಲ್ಲಿ ತುಂಬ ಬೇಜಾರಾಗ್ತಿರುತ್ತೆ. ಒಂದು, ಬಹಳ ಚಿಕ್ಕ ವಯಸ್ಸಿಗೆ ಕಣ್ಣಿಗೆ ಗ್ಲಾಸ್ ಹಾಕೊಂಡಿರ್ತಾರೆ, ಅದು ತುಂಬ ದೊಡ್ಡ ದೊಡ್ಡ ಲೆನ್ಸ್ ಇರುತ್ತೆ ಅದರಲ್ಲಿ. ಇನ್ನೊಂದು ಹಲ್ಲಿನ ಸಮಸ್ಯೆ, ಮಕ್ಕಳಲ್ಲಿ ತುಂಬ ಹಲ್ಲಿನ ಸಮಸ್ಯೆ ಇದೆ, ರಾತ್ರಿಡೀ ಅಳ್ತಾರೆ, ಅಯ್ಯೋ ಹಲ್ಲು ಹುಳುಕಾಗಿದೆ ಅಂತ ಹೇಳ್ತಾರೆ, ಪೇರೆಂಟ್ಸು ಕೂಡ ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಮತ್ತೊಂದು ವಿಚಾರ, ಮಕ್ಕಳ ಹಲ್ಲಿಗೂ ಕೂಡ ಹಲ್ಲಿನ ಡಾಕ್ಟರ್ ಬಂದಿದ್ದಾರೆ ಇವತ್ತು.
ಹೌದು ಹೌದೌದು
ಈಗ ಮುಂಚೆ ನಾವೆಲ್ಲ ನೋಡಿದ್ವಿ, ಎಲ್ಲೋ ಒಂದು ಯಾವುದೋ ಒಬ್ರು ಡಾಕ್ಟರ್ ಇದ್ರು, ಅವ್ರ ಹತ್ರ ನಾವು ಹೋಗ್ತಿದ್ವಿ, ಹಲ್ಲಿಗೂ ಒಂದು ಮೆಡಿಸಿನ್ ತಗೊಂಡು ಬರ್ತಾ ಇದ್ವಿ.
ಹೌದೌದು ಹೌದು ಹೌದು.
ಆದರೆ ಇವತ್ತು ಮಕ್ಕಳ ಹಲ್ಲನ್ನ ಟೆಸ್ಟ್ ಮಾಡೋದಕ್ಕೂ ಕೂಡ ಡಾಕ್ಟರ್ಸ್ಗಳು ಹುಟ್ಕೊಂಡಿದ್ದಾರೆ. ಈ ಮಕ್ಕಳ ಹಲ್ಲಿನ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಇದೆ, ಆಮೇಲೆ ಎಲ್ಲಿ ಇದೆಲ್ಲ ದಾರಿ ತಪ್ತಾ ಇದೆ, ಯಾಕೆ ಪುಟ್ ಪುಟ್ಟ ಮಕ್ಕಳಿಗೆ ಹಲ್ಲಿನ ಸಮಸ್ಯೆ ಬರ್ತಾ ಇದೆ ಅನ್ನೋದಕ್ಕೆ ನಿಮ್ಮಿಂದ ಆನ್ಸರ್ ಬೇಕು ಅಂತ ಅನ್ಕೊಂತೀನಿ.
ಇಲ್ಲ, ತುಂಬ ಒಳ್ಳೆ ಕ್ವಶನ್ನು.
ಹ್ಞೂ ಹ್ಞೂ ಹಾಂ ಹ್ಞೂ
ಇದೇನಂದ್ರೆ ಒಬ್ರಿಬ್ರಲ್ಲಿಲ್ಲ, ಈಗ ಎಲ್ಲ ಮಕ್ಕಳಲ್ಲಿ. ಈಗ ನನಗೂ ಮಗ ಇದ್ದಾನೆ, ನನ್ನ ಮಗನಲ್ಲೂ ಒಂದೆರಡು ಹಲ್ಲು ಉಳುಕಿದೆ, ನಾನು ಹೇಳಲೇಬೇಕು.
ಓಕೆ, ಎಸ್, ಹೌದು ಹೌದು,
ಈಗ ನಾನೇ ಇಲ್ಲ, ನಮ್ಮ ಮನೇಲಿ ನಮ್ಮ ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಊರಲ್ಲೆಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳೋಕ್ಕಾಗಲ್ಲ.
ಹಾಂ, ಕರೆಕ್ಟ್, ಹಾಂ ಹಾಂ,
ಸೊ ಅದು ನಮ್ಮ ಮನೆಯಲ್ಲೂ ಇದೆ ಅಂದರೆ, ನಮ್ಮ ಮನೆಯಲ್ಲೂ ಇದೆ ಅಂದರೆ ಇದು ಎಲ್ಲರ ಮನೆಯಲ್ಲೂ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದೆ, ಯಾರ ಮನೆಯಲ್ಲೂ ಇಲ್ಲ ಅಂತೇನಿಲ್ಲ.
ಓಕೆ, ಹಾಂ ಹಾಂ,
ಸೊ ಇದಕ್ಕೆ ಮೇಯ್ನ್ ಆಗಿ ಅಂದರೆ ತುಂಬ ಮೂಲಭೂತವಾಗಿ ನಾವು ನೋಡಿದಾಗ ನಮ್ಮ ಬಾಲ್ಯ ನೆನಪಾಗತ್ತೆ.
ಓಕೆ,
ನಮ್ಮ ಬಾಲ್ಯದಲ್ಲಿ ನಾವು ಹೇಗಿದ್ವಿ, ನಾವು ಹೇಗೆ ಬೆಳೆದ್ವಿ, ಈಗಿನ ಮಕ್ಕಳು ಆ ರೀತಿ ಬೆಳೀತಾ ಇದ್ದಾರಾ ಅನ್ನೋದು ನಾವು ಅದನ್ನೇ ತುಲನೆ ಮಾಡಿದ್ರೆ, ಕಂಪ್ಯಾರಿಸನ್ ಮಾಡಿದ್ರೆ, ನಮ್ಮ ಚೈಲ್ಡ್ಹುಡ್ ಹೆಂಗಿತ್ತು, ಈಗಿರೋ ಮಕ್ಳ ಚೈಲ್ಡ್ಹುಡ್ ಹೇಗಿದೆ.
ಹ್ಞೂ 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 ಹ್ಞೂ
ಅದು ಬರೇ ಆಟ ಆಡೋದು, ಊಟ ಮಾಡೋದು ಇಲ್ಲ ಇದ್ರಂತಲ್ಲ, ಯಾವ ರೀತಿ ಪದಾರ್ಥನ ನಾವು ಮಕ್ಳಿಗೆ ಕೊಡ್ತಾ ಇದ್ದೀವಿ, ನಾವೆಲ್ಲ ಯಾವ ರೀತಿ ಪದಾರ್ಥ ನಾವು ಸಣ್ಣ ಮಕ್ಳಿದ್ದಾಗ ಸೇವಿಸ್ತಾ ಇದ್ವಿ, ಈಗಿನ ಮಕ್ಳು ಯಾವ ರೀತಿ ತಗೋತಾ ಇದ್ದಾರೆ, ಇದೆಲ್ಲ ಡಿಫ್ರೆನ್ಸ್ ನೋಡಿದಾಗ ನಮ್ಗೆ ಅವಾಗ ಮನವರಿಕೆ ಆಗುತ್ತೆ ನಾವೆಲ್ಲೋ ದಾರಿ ತಪ್ಪಿದ್ದೀವಿ.
ಹ್ಞೂ ಹ್ಞೂ ಹೌದು, ಕರೆಕ್ಟ್, ಹಾಂ, ಓಕೆ, ಹಾಂ ಹಾಂ, ಹೌದು ಹೌದು ಹೌದು,
ಸೊ ನನ್ ಕೇಳಿದ್ರೆ ಈಗಿನ ಮಕ್ಕಳಲ್ಲಿ ಯಾಕೆ ಹಲ್ಲಿನ ಸಣ್ಣ ಸಣ್ಣ ಮಕ್ಕಳಲ್ಲೂ 1 ವರ್ಷ, 1.5 ವರ್ಷ, 2 ವರ್ಷದಿಂದ ನೀವು 10, 12, 15 ವರ್ಷದ ಬರೋವರೆಗೂ ಮಕ್ಕಳಲ್ಲೆಲ್ಲ ಹಲ್ಲು ಉಳುಕಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಕಾರಣ ಏನು ಅಂದರೆ ನಾವು ಬೆಳೆಸೋ ರೀತಿ ಮತ್ತು ನಾವು ಮಕ್ಕಳನ್ನ ಬೆಳೆಸೋದ್ರಲ್ಲಿ ಅವ್ರಿಗೆ ಕೊಡಬೇಕಾದ ಪೌಷ್ಟಿಕಾಂಶಯುತವಾಗಿರುವಂಥ ಆಹಾರ ಏನು ನ್ಯಾಚುರಲ್ ಆಗಿ ಸಪ್ಲಿಮೆಂಟ್ ಆಗಿ ಇರಬೇಕು, ನಾವು ಅದನ್ನು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು, ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಬೆಳಿಬೇಕಾದ್ರೆ ನಾವು ಒಂದೊತ್ತು ಊಟ ಮಾಡಿ ಮಲ್ಕೊಂಡ್ವಿ, ಅದೇ ಹೆಚ್ಚಾಗಿತ್ತು.
ಕರೆಕ್ಟ್,
ಎಲ್ಲೋ ರೋಡ್ ಸೈಡಲ್ಲಿ ಹೋಗೋವಾಗ ಯಾವುದೋ ಒಂದು ಚೇಪೆಕಾಯಿ ಮರದಿಂದ ಚೇಪೆಕಾಯಿ ತಿಂದ್ವಿ, ಅಲ್ಲೇ ನಮ್ಮ ಪೌಷ್ಟಿಕಾಂಶ ಸಿಕ್ಬಿಡ್ತಾ ಇತ್ತು.
ಸಿಕ್ಬಿಡ್ತಾ ಇತ್ತು.
ಆದ್ರೆ ಈಗ ಹಂಗಲ್ಲ, ಈಗ ಏನು ಅಂದರೆ ಎಲ್ಲ ಬೂಸ್ಟು ಹಾರ್ಲಿಕ್ಸು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಬೂಸ್ಟು ಹಾರ್ಲಿಕ್ಸ್ ಎಲ್ಲ ಕೊಡೋದು ಈ ರೀತಿದು ನೀವು ಆರ್ಟಿಫಿಷಿಯಲ್ ಆಗಿ ನ್ಯೂಟ್ರಿಷನ್ನ ಕೊಟ್ಟರೆ ಮಕ್ಕಳಲ್ಲಿ ಅಂದರೆ ಈ ರೀತಿ ಹಶು ಅನ್ನೋದೇ ಹೋಗ್ಬಿಡುತ್ತೆ.
ಓಕೆ ಓಕೆ,
ಸೊ ಯಾವಾಗ ಮಗುವಿನ ಹಶು ಹೋಗುತ್ತೋ, ನೀವು ಸೊಪ್ಪು ತರಕಾರಿ ಎಲ್ಲ ಸಾರಲ್ಲೋ ಸಾಂಬಾರಲ್ಲೋ ಪಲ್ಯದಲ್ಲೋ ಮಾಡಿಕೊಟ್ರೆ ಮಕ್ಕಳೆಲ್ಲ ಸೈಡಿಗೆ ಹಾಕ್ಬಿಟ್ಟು ಬರೀ ಅನ್ನ ರಸದಲ್ಲೇ ಊಟ ಮಾಡ್ತಾರೆ.
ಹಾಂ ಹಾಂ, ಹೌದು ಹೌದು, ಹ್ಞೂ ಹ್ಞೂ
ಊಟ ಮಾಡಿದ್ರೆ ಕೆಲವರು ಊಟನೂ ಮಾಡದೇ ಇರೋಂಥವ್ರು ಬ್ರೆಡ್ಡು, ಜಾಮು, ಇಲ್ಲಾಂದರೆ KFC, McDonald, burger, ಇಲ್ಲ ಸ್ಯಾಂಡ್ವಿಚ್ಚು, ಗೋಬಿ ಮಂಚೂರಿ, ಪಾನಿಪುರಿ, ಈ ರೀತಿದ್ರಲ್ಲೇ ಮಕ್ಕಳು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದರೆ ಸೊ ಅಫ್ಕೋರ್ಸ್ ಅವರ ಹಲ್ಲಿನ ಆರೋಗ್ಯದ ಮೇಲೆ ಮತ್ತು ಅವರ ಆರೋಗ್ಯದ ಮೇಲೂ ಕೂಡ ಅದ್ರ ದುಷ್ಪರಿಣಾಮ ಬೀರೇ ಬೀರುತ್ತೆ.
ಹ್ಞೂ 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 ಹೌದು ಹೌದು, ಹ್ಞೂ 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 ಓಕೆ, ಹ್ಞೂ
ಸೊ ಇಲ್ಲಿ ನಾವು ಎಡುತ್ತಾ ಇದೀವಿ. ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ನಾವೇನಾದರೂ ಒಂದು ಬಾಯಿ ರುಚಿದ ಏನಾದರೂ ತಿನ್ಬೇಕು ಅಂದರೆ ಯಾವುದೋ ಜಾತ್ರೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನಮ್ಮನ್ನು, ಇಲ್ಲ ಪೇಟೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ ಅಂದರೆ ಮನೇಲಿ ಏನಿದೆ ಅದೇ ತಿನ್ಬೇಕು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು ಹೌದು,
ನಮ್ಮ ಬಾಲ್ಯ ಆ ರೀತಿಯಲ್ಲಿ, ನಾವು ಬಾಲ್ಯದಲ್ಲಿ ಊಟ ಗೀಟ ಅಂದ್ರೆ ನಮ್ದು ಆ ರೀತಿದಿತ್ತು. ಮತ್ತೆ ಊಟ ಟೈಮಿಗೆ ಊಟ, ಮಧ್ಯದಲ್ಲಿ ಏನು ಇರ್ತಾ ಇಲ್ಲ.
ಹ್ಞೂ
ಮತ್ತು ಊಟ ಅಂದರೆ ರಾತ್ರಿಗೆ ಇರ್ತಿತ್ತು, ಕೆಲವೊಂದ್ಸತಿ ರಾತ್ರಿ ಊಟ ಇರ್ತಾ ಇರಲಿಲ್ಲ, ಬರೀ ಬೆಳಗ್ಗೆ ತಿಂಡಿ ಮಧ್ಯಾಹ್ನದ ಊಟ ಅಷ್ಟೇ ಇರ್ತಿತ್ತು. ಸೊ ಈಗಿನ ಮಕ್ಳಿಗೆ ಹಂಗಲ್ಲ, ಕೇಳೋದಕ್ಕಿಂತ ಮುಂಚೆನೇ ಎಲ್ಲ ತಿನ್ಸೋದು, ಊಟದಲ್ಲಿ ಒಂದು ಸರಿಯಾದ ಒಂದು ಕ್ರಮ ಇಲ್ಲ, ಒಂದು ಪದ್ಧತಿ, ಒಂದು ಟೈಮಿಂಗ್ಸ್ ಇಲ್ಲ, ಮತ್ತು ಪ್ರಮಾಣ ಇಲ್ಲ. ಚೆನ್ನಾಗಿ ಇಷ್ಟ ಇದೆ ಅಂದರೆ ಎಷ್ಟು ಬೇಕಾದ್ರೂ ತಿನ್ನಲಿ ಅಂತ ಕೊಡಿಸ್ಬಿಡೋದು, ಇಲ್ಲ ಅಂದರೆ ಅವ್ರು ತಿನ್ನೋದಿಲ್ಲ ಅಂದರೆ ನಾವು ಕೇರೆ ಮಾಡೋದಿಲ್ಲ. ಸೊ ರಾತ್ರಿ ಮಲಗೋವಾಗ ಬ್ರಷ್ ಮಾಡಿ ಮಲಗಿಸ್ಬೇಕು, ನಾವು ಮಲಗಿಸಲ್ಲ. ಮೊದಲೆಲ್ಲ ನಾರ್ಮಲ್ ಆಗಿರೋ ಪದಾರ್ಥಗಳನ್ನ ತಿಂತಾ ಇದ್ರು ಮಕ್ಕಳು, ಬ್ರಷ್ ಮಾಡದೆ ಹಾಗೆ ಮಲ್ಕೊಂಡ್ರು ಅದರಿಂದ ಅಷ್ಟೊಂದು ಹಲ್ಲು ಉಳ್ಕಾಗ್ತಿರ್ಲಿಲ್ಲ. ಈಗೆಲ್ಲ ಬರೀ ಅಂಟು ಪದಾರ್ಥ, ನೀವು ನೋಡಿ ಚಾಕ್ಲೇಟ್ ಇರ್ಬೋದು, ಇಲ್ಲ ಬೇಕರಿ ಐಟಮ್ಗಳಿರ್ಬೋದು, ಎಲ್ಲ ಹಲ್ಲಿಗೆ ಅಂಟುತ್ತೆ. ನೀವು ಅದನ್ನ ಕೊಡ್ಸಿದ್ದು ಒಂದು ತಪ್ಪು. ಎರಡನೇದೇನಂದ್ರೆ ನೀವು ಸೂಕ್ತ ಕರೆಕ್ಟಾಗಿ ಅದನ್ನ ಬ್ರಷ್ ಮಾಡಿಸೋದಿಲ್ಲ. ಅವಾಗ ಏನಾಗುತ್ತೆ, ಅದು ಅಲ್ಲೇ ಅಂಟ್ಕೊಂಡಿದ್ದಾಗ ಮಕ್ಕಳ ಹಾಲಲ್ಲೂ ಜನರಲ್ ಆಗಿ ಸ್ವಲ್ಪ ವೀಕ್ ಇರುತ್ತೆ. ಸೊ ಹಂಗಾಗಿ ಅದು ಹಲ್ಲು ಉಳ್ಕಾಗುವಂತ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಮತ್ತೆ ತುಂಬಾ ಒಂದ್ ಹಲ್ಲಲ್ಲ, ಎಲ್ಲ ಹಲ್ಲು. ಮತ್ತೆ ಈ ಹಲ್ಲಲ್ಲಿ ಉಳುಕಾಗಿರೋದು ನೆಕ್ಸ್ಟ್ ಬರೋ ಹಲ್ಲಿಗೂ ಕೂಡ ಹರಡುವಂತ ಸಾಧ್ಯತೆ.
ಈಗ ನಾವು ಈ ಮಕ್ಕಳಿಗೆ ಚಾಕ್ಲೇಟ್ಸ್ ಗಳನ್ನ ಕೊಡ್ತೀವಿ, ಇದೆಲ್ಲ ತುಂಬಾ ಎಫೆಕ್ಟ್ ಆಗುತ್ತಾ ಅಂತ?
ಹೌದು ಹೌದು, ಕೊಡ್ಬೇಕು.
ಮಾತೆತ್ತಿದ್ರೆ ಚಾಕ್ಲೇಟ್ ಕೊಡ್ತೀವಿ ನಾವು, ಸುಮ್ಮನೆ ಚಾಕ್ಲೇಟ್ ಕೊಡ್ತೀವಿ.
ಚಾಕ್ಲೇಟೇ ಊಟ ಆಗ್ಬಾರ್ದು. ನೀವೆಲ್ಲೋ ಒಂದು ಈಗ ಊಟದ ಜೊತೆ ಒಂದು ಉಪ್ಪಿನಕಾಯಿ ಅಂತ ನಮ್ಮಲ್ಲಿ ಮಾತು ಹೇಳ್ತೀವಿ. ಆ ಉಪ್ಪಿನಕಾಯಿ ಪ್ರಮಾಣದಲ್ಲಿ ನೀವು ಎಲ್ಲ ವಾರಕ್ಕೆ ಒಂದ್ಸತಿ ಕೊಟ್ರಿ, ಅದೇನು ಮಕ್ಳು ಇವಾಗ ಎಲ್ಲದನ್ನು ರಿಸ್ಟ್ರಿಕ್ಟ್ ಮಾಡಿ ಅಂದ್ರೆ ಅದು ಒಂದು ಸಮಸ್ಯೆನೇ ಆಗತ್ತೆ. ಎಲ್ಲ ಮಕ್ಕಳು ತಿನ್ನೋ ನಾನು ತಿನ್ಬೇಕು ಅಂತ ಹೇಳಿದಾಗ ನಾವೇನ್ ಮಾಡ್ಬೇಕು, ಕೊಡಿಸ್ಬೇಕಾಗತ್ತೆ. ಬಟ್ ಒಂದು ಲಿಮಿಟ್ ಇರಬೇಕು. ಕೊಡ್ಸಾದ ನಂತರ ಅದೇ ರೀತಿ ಕೇರಿಂಗು ಕೂಡ ಇರಬೇಕು. ಸೊ ನಾವು ಕೊಡ್ಸೋದ್ರಲ್ಲೂ ಲಿಮಿಟ್ ಇಲ್ಲ, ಅನ್ಲಿಮಿಟೆಡ್ ಆಗಿ ದೊಡ್ಡ ದೊಡ್ಡದು ಡೈರಿ ಮಿಲ್ಕಿನ ದೊಡ್ಡ ಚಾಕ್ಲೇಟ್ ತಂದೆ ಅಂದ್ರೆ ನಾನೇನೋ ನನ್ನ ಮಗನ ಭಾರಿ ಚೆನ್ನಾಗಿ ಬೆಳೆಸ್ತಾ ಇದ್ದೀನಿ ಅನ್ನೋ ಮನೋಭಾವದಲ್ಲಿ ನಾವು ಕೊಡಿಸ್ತಾ ಹೋದ್ರೆ ನೆಕ್ಸ್ಟ್ ನಮ್ಮ ಕೈಯಿಂದನೇ ನಮ್ಮ ಮಕ್ಕಳ ಆರೋಗ್ಯ ಕೂಡ ಕೆಡುತ್ತೆ. ಸೊ ಹಾಗಾಗಿ ಯಾವುದೇ ಪೋಷಕರಾದ್ರೂ ಮಕ್ಕಳಿಗೆ ಏನೇ ಕೊಡೋದಾದ್ರು, ಯಾವುದೇ ರೀತಿ ತಿಂಡಿ ತಿನಿಸು ಏನೇ ಹೊರಗಡೆ ಕೊಡೋದಾದ್ರೂ ಒಂದು ಲಿಮಿಟ್ ಇರಲಿ. ಸಾಧ್ಯ ಆದಷ್ಟು ಮನೇಲೇ ನೀವು ಪ್ರಿಪೇರ್ ಮಾಡಿ ಅದನ್ನೇ ಮಕ್ಳಿಗೆ ಕೊಡೋ ಅಂತ ಒಂದು ವ್ಯವಸ್ಥೆನ ನಾವು ಸ್ವಲ್ಪ ಆ ಹಾದಿನ ತಪ್ಪಿದೀವಿ. ಈಗ ಮತ್ತೆ ಆ ಹಾದಿಗೆ ಬಂದ್ರೆ ಮಕ್ಕಳ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಹಾಗೆ ಹಲ್ಲಿನ ಆರೋಗ್ಯನೂ ಸುಧಾರಣೆ.
ಡಾಕ್ಟ್ರೆ, ಇನ್ನೊಂದು ವಿಚಾರವನ್ನ ಇಲ್ಲೇ ಕೇಳಬೇಕು ಅಂತ ಅನ್ಕೊಂತೀನಿ. ಈಗ ಹಲ್ಲು ಪ್ರಾಬ್ಲಮ್ ಆಗಿದೆ, ಹಲ್ಲು ಉಳಿಯೋದೇ ಇಲ್ಲ ಅನ್ನೋದಿದ್ರೆ ಅದಕ್ಕೊಂದು ಲಕ್ಷಣ ಅನ್ನೋದು ಇರ್ಬೇಕಲ್ವಾ? ಸೊ ಈ ಹಲ್ಲು ಉಳಿಯೋದಿಲ್ಲ, ಹಲ್ಲಿನ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಏನೆಲ್ಲ ಲಕ್ಷಣಗಳಿರುತ್ತೆ ಅಂತ?
ಹಲ್ಲು ಉಳಿಯೋದೇ ಇಲ್ಲ ಅನ್ನೋ ಕಂಡೀಷನಿಗೆ ಹೋಗಿದೆ ಅಂದ್ರೆ ಒಂದು ಹಲ್ಲು ತುಂಬಾ ಉಳುಕಾಗಿರ್ಬೋದು. ತುಂಬಾ ಉಳುಕಾಗಿ ಅವರು ಎಂಡ್ ಸ್ಟೇಜ್ ಅಲ್ಲಿ ಅದು ಬರೇ ಇದೆ ಅಷ್ಟೇ, ದವಡೆಯಲ್ಲಿ ಬಿಟ್ರೆ ಅದು ಯಾವುದೇ ರೀತಿ ಕೆಲ್ಸಕ್ಕೆ ಬರೋ ಹಾಗೇನು ಇರೋದಿಲ್ಲ, ಫುಲ್ಲು ಹಲ್ಲೇ ಹೋಗ್ಬಿಟ್ಟಿರುತ್ತೆ ಅಂದ್ರೆ ಬರೀ ಬೇರ್ ಮಾತ್ರ ಉಳ್ಕೊಂಡಿರುತ್ತೆ. ಹಾಗಿದ್ರೆ ಹಲ್ಲನ್ನ ತೆಗಿಬೇಕಾಗತ್ತೆ.
ಇನ್ನೊಂದೇನು ಅಂದರೆ ಹಲ್ಲು ತುಂಬ ಚೆನ್ನಾಗಿದೆ, ಆದರೆ ಒಸಡು ಫುಲ್ಲು ವೀಕಾಗಿ ಹೋಗಿದೆ.
ಹ್ಞೂ.
ಸೊ ಇದನ್ನು ನಾವು ಈಗ ತುಂಬ ಜಾಸ್ತಿ ನೋಡ್ತಾ ಇದ್ದೀವಿ.
ಓಕೆ.
ಯಾಕೆಂದರೆ ಈ ಕೋವಿಡ್ ಎಲ್ಲ ಆದಮೇಲೆ ಮತ್ತು ಈಗ ಒಂದು 10-15 ವರ್ಷದಿಂದ ನಮ್ಮ ಆಹಾರ ಪದ್ಧತಿಯಲ್ಲಿ ತುಂಬ ವ್ಯತ್ಯಾಸ ಆಗಿರೋದ್ರಿಂದ ಕೆಲವರು ಪ್ರತಿದಿನ ಚಿಕನ್ನೇ ತಿನ್ನಬೇಕು, ಮಟನ್ನೇ ತಿನ್ನಬೇಕು, ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಗೆ ಅದೇ ಬೇಕು, ನಾವು ಬೇರೆ ತಿನ್ನೋದಿಲ್ಲ, ನಾನು ನಾನ್ ವೆಜ್ ತಿಂತೀನಿ ಅನ್ನೋದು ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ ಅನ್ನೋ ಹಾಗೆ ತೋರ್ಪಡಿಸ್ತಾರೆ.
ಹ್ಞೂ ಹ್ಞೂ. ಓಕೆ. ಹೌದು.
ಅಂಥವರಿಗೆ ಏನಾಗುತ್ತೆ ಅಂದರೆ ಒಸಡು ವೀಕ್ ಆಗುತ್ತೆ. ಸೊ ಯಾವುದೇ ಒಂದು ದೇಹದಲ್ಲಿ ಚೇಂಜಸ್ ಆದರೂ ಮೊದಲು ಕಾಣಿಸ್ಕೊಳ್ಳೋದು ಬಾಯಲ್ಲಿ ಮತ್ತು ಒಸಡಲ್ಲಿ.
ಓಕೆ. ಹ್ಞೂ ಹ್ಞೂ.
70 ವರ್ಷ 80 ವರ್ಷದವರೆಗೂ ಬರಬೇಕಾಗಿರುವಂಥ ಒಸಡು 30-35 ವರ್ಷದಲ್ಲೇನೆ ಒಸಡು ವೀಕ್ ಆಗಿ ಅದರಲ್ಲಿ ರಕ್ತಸ್ರಾವ ಆಗುವಂಥದ್ದು, ಇಲ್ಲ ಊತ ಬರುವಂಥದ್ದು, ಇಲ್ಲ ಕೀವು ಆಗುವಂಥದ್ದು, ಈ ರೀತಿ ಸಮಸ್ಯೆಗಳೇನಾದರೂ ಕಾಣಿಸ್ಕೊಳ್ತಾ ಇದೆ ಅಂದರೆ ಅವರು ಆಹಾರ ಪದ್ಧತಿ ಸರಿ ಇಲ್ಲ ಅಂತ ನಾವು ಕ್ಲಿಯರ್ ಕಟ್ಟಾಗಿ ಹೇಳ್ಬೋದು. ಮತ್ತು ಒಸಡಷ್ಟೇ ಅಲ್ಲ, ಅದರಿಂದ BP, sugar ಇಲ್ಲ ಬೇರೆ ಯಾವುದಾದ್ರೂ ಕಾಯಿಲೆಗಳು ಕೂಡ ಬಂದರೂ ಅದೇನು ಆಶ್ಚರ್ಯ ಅಲ್ಲ. ಯಾಕೆಂದರೆ 70-80 ವರ್ಷ ಬರುವಂಥ ಒಸಡು 30 ವರ್ಷದಲ್ಲೇ ಹಾನಿ ಆಗ್ತಾ ಇದೆ, ಈಗಲೇ ಎಫೆಕ್ಟ್ ಆಗ್ತಾ ಇದೆ ಅಂದರೆ ಮುಂದೆ ಯಾವುದೋ ಒಂದು ದೊಡ್ಡ ಕಾಯಿಲೆಗೆ ಅದು ದಾರಿ ಮಾಡಿಕೊಡ್ತಾ ಇದೆ ಅನ್ನೋ ಸೂಚನೆ ನಮ್ಗೆ ಒಸಡಿಂದ ಸಿಗುತ್ತೆ.
ಹಾಂ ಹಾಂ. ಓಕೆ
ಕೆಲವರಿಗೆ ಒಸಡು ತುಂಬ ವೀಕ್ ಆದಾಗ ಹಲ್ಲು ಚೆನ್ನಾಗಿರುತ್ತೆ, ಬಟ್ ಆವಾಗ ಆ ಕಂಡೀಷನಲ್ಲಿ ನಾವು ಕೂಡ ಏನು ಮಾಡೋಕ್ಕಾಗಲ್ಲ, ಅದನ್ನು ತೆಗಿಲೇಬೇಕಾಗುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಈಗ ಕೇಳಿದ್ರಲ್ಲ, ಹಲ್ಲು ರಿಮೂವ್ ಮಾಡೋ, ಹಲ್ಲು ಚೆನ್ನಾಗಿದೆ ಆದರೆ ಹಲ್ಲು ತೆಗಿಲೇಬೇಕು ಅಂದರೆ ಹಲ್ಲು ಫುಲ್ಲು ಅಲ್ಲಾಡ್ತಾ ಇರುತ್ತೆ, ಒಸಡು ತುಂಬ ವೀಕ್ ಆಗಿರುತ್ತೆ.
ಹೌದು. ಹಾಂ ಹಾಂ. ಓಕೆ.
ಅಂಥ ಕಂಡೀಷನಲ್ಲಿ ನಾವು ಹಲ್ಲನ್ನು ರಿಮೂವ್ ಮಾಡದೆ ಬೇರೆ ಯಾವುದೇ ದಾರಿ ಕೂಡ ಇಲ್ಲ. ಅದು ಹಾಗೆ ಬಿಟ್ಟರೆ ಮತ್ತು ಅದರಿಂದ ಅಕ್ಕಪಕ್ಕದ ಹಲ್ಲಿನ ಒಸಡಿಗೂ ಅದು ಸ್ಪ್ರೆಡ್ ಆಗಿ ಆ ಒಸಡಿನ ರೋಗ ಇನ್ನೂ ಜಾಸ್ತಿ ಉಲ್ಬಣಗೊಂಡ್ರೆ ಆವಾಗ ಇರೋ ಬರೋ ಎಲ್ಲ ಹಲ್ಲುಗಳನ್ನೂ ಕೂಡ ತೆಗಿಬೇಕಾದಂಥ ಪರಿಸ್ಥಿತಿ ಬರಬಹುದು.
ಹಾಂ ಹಾಂ. ಎಸ್ ಎಸ್ ಎಸ್. ಹಾಂ,
ಅದು ಈಗ ಆಫ್ಟರ್ ಕೋವಿಡಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ, ಮೊದಲು ಇತ್ತು, ಈಗ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.
ಜಾಸ್ತಿ ಆಗಿದೆ. ಹ್ಞೂ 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 ಹ್ಞೂ. ಓಕೆ ಓಕೆ.
ಹೌದು
ಎಸ್ ಡಾಕ್ಟ್ರೆ, ಸೊ ಹಲ್ಲಿನ ಸಮಸ್ಯೆ ತುಂಬ ಜನರಿಗೆ ಇರ್ಬೋದು, ಆದರೆ ನಮಗೆ ಗೊತ್ತಿರುವ ಡಾಕ್ಟ್ರ್ ಹತ್ರ ಹೋಗಬೇಕಲ್ಲ ನಾನು, ಸೊ ನನಗೆ ಗೊತ್ತಿಲ್ಲದೆ ಇರೋರ ಹತ್ರ ಹೋಗೋದು ಹೆಂಗೆ ಅನ್ನೋ ಭಯ ಇರುತ್ತೆ. ಸೊ ಹಾಗಾಗಿ ಬಹುಶಃ ನಮ್ಮ ವೀಕ್ಷಕರು ನಿಮ್ಮ ಹತ್ರಕ್ಕೆ ಬರ್ಬೋದೇನೋ ಅಂತ ನಾನು ಅಂದ್ಕೊತೀನಿ. ಬಂದರೆ ಸಂತೋಷ, ಬರದೇ ಇದ್ರೆ ಇನ್ಫಾರ್ಮೇಷನ್ನ ತಗೊಂಡಾದರೂ ಅವರ ಹಲ್ಲಿನ ಕಾಳಜಿನ ಅವ್ರು ಮಾಡಲಿ ಅಂತ ಅನ್ಕೊಂತೀನಿ. ಇದು ಎಕ್ಸಾಕ್ಟ್ ಎಲ್ಲಿ ಬರುತ್ತೆ ಸರ್ ನಿಮ್ಮ ಕ್ಲಿನಿಕ್?
ಸರ್, ಇವಾಗ ನಾನು ಯಾವುದೇ ಪೇಷಂಟ್ಗಾದರೂ ಏನು ಹೇಳ್ತೀನಿ ಅಂದರೆ, ನೀವು ಎಲ್ಲಿದ್ದೀರೋ ಯಾವಾಗಲೂ ಒಂದು ಕೆಲಸ ಮಾಡಬೇಕು, ಒಬ್ಬ ಒಳ್ಳೆ ಡೆಂಟಿಸ್ಟು, ಒಬ್ಬ ಒಳ್ಳೆ ಡಾಕ್ಟರ್ನ ನೀವು ಸರ್ಚ್ ಮಾಡಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ನಾನು ಈ ಏರಿಯಾದಲ್ಲಿ ಒಂದು 5 ವರ್ಷ ಇರ್ತೀನಿ ಅಂದರೆ ನನ್ನ ಕಾಯಿಲೆ ಇರಲಿ ಇಲ್ಲದೇ ಇರಲಿ, ಒಳ್ಳೆ ಡೆಂಟಿಸ್ಟು ಒಳ್ಳೆ ಡಾಕ್ಟರ್ನ ನೀವು ಹುಡುಕಿ ಇಟ್ಕೊಂಡಿರ್ಬೇಕು.
ಹಾಂ ಹಾಂ ಹಾಂ. ಡಾಕ್ಟರ್. ಹ್ಞೂ ಹ್ಞೂ. ಕರೆಕ್ಟ್, ಇಟ್ಕೊಂಡಿರ್ಬೇಕು.
ಸಮಸ್ಯೆ ಆದಾಗ ಹುಡ್ಕೋದಕ್ಕಿಂತ ಸಮಸ್ಯೆಗಿಂತ ಮುಂಚೆ ನೀವು ಹುಡುಕಿ ಇಟ್ಕೊಂಡ್ರೆ ಒಳ್ಳೇದು.
ಹೌದು. ನಮ್ಮ
ಹಂಗಾಗಿ ನಾನು ನಮ್ಮಲ್ಲಿಗೆ ಬನ್ನಿ ಅಂತ ಹೇಳಲ್ಲ, ನಿಮ್ಗೆ ಎಲ್ಲಿ ಸಮಾಧಾನ ಅನ್ಸುತ್ತೆ ನೀವು ಒಂದ್ ಕಡೆನೇ ಕೇಳಿ ಸುಮ್ಮನೆ ಕೂರಬಾರ್ದು, ಒಂದು 4 ಕಡೆ ಕೇಳಿ ವಿಚಾರ ಮಾಡಿ ನಿಮ್ಗೆ ಎಲ್ಲಿ ಸಮಾಧಾನ ಅನ್ಸುತ್ತೆ ಅಲ್ಲಿ ನೀವು ಸೂಕ್ತವಾದ ಚಿಕಿತ್ಸೆ ತಗೊಳ್ಳೋದು ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ.
ಹಾಂ. ಹೌದು. ಹ್ಞೂ ಹ್ಞೂ. ಎಸ್ ಸರ್, ಖಂಡಿತ. ಸೊ ಯಾರಿಗಾದ್ರೂ ಏನಾದರೂ ಸಹಾಯ ಬೇಕು ಅಂದರೆ ಡಾಕ್ಟರ್ನ ಮೀಟ್ ಆಗಬಹುದು. ಆದರೆ ತುಂಬ ಜನ ಒಂದೇ ಸಲ ರಶ್ ಆದರೂ ತೊಂದರೆ ಆಗುತ್ತೆ.
ಅದಕ್ಕೇನು ಟೈಮಿಂಗ್ ಇದೆ ಅದನ್ನ ತಗೊಂಡು ಬಂದರೆ ಉತ್ತಮ ಆಗಿರುತ್ತೆ ಅಂತ ನಾನು ಅಂದ್ಕೊಂತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕರೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಡಾಕ್ಟ್ರೆ. Thank you, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾಳೆ ಮತ್ತೊಂದು ಹೊಸ ವಿಚಾರದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ Heggadde ಸ್ಟುಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.